ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಬಾಳೆಕಾಯಿ ಚಿಪ್ಸ್ ಮಾಡ್ತಾ ಇದ್ದೀನಿ ಫ್ರೆಂಡ್. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಬಾಳೆಕಾಯಿ ತೊಗೊಂಡಿದ್ದೀನಿ ಒಂದೆರಡು, ನಾನು ಚಿಪ್ಸ್ ಮಾಡ್ತಾ ಇದ್ದೀನಿ ಬಾಳೆಕಾಯಿ ಚಿಪ್ಸು. ಯಾವ ರೀತಿ ಮಾಡೋಣ ನೋಡೋಣ. ಇವಾಗ ನಾನು ಬಾಳೆಕಾಯಿಗೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಒಂದು ಅರ್ಧ ಅವರ್ ನೆನೆಸಿ ನಾನು ಇದನ್ನು ನೆನೆಸ್ಬಿಟ್ಟು ಮಾಡೋಣ ಬಾಳೆಕಾಯಿ ಚಿಪ್ಸು. ನಾನು ಸಿಪ್ಪೆಲ್ಲ ತಕ್ಕೊಂಡಿದ್ದೀನಿ. ನಾನು ಬಾಳೆಕಾಯಿನ ಸಿಪ್ಪೆ ತೆಗೆದು ಒಂದು ಅರ್ಧ ಅವರು ನೆನೆಸಿ ನಾನು ಅರಿಶಿನ ನೀರಲ್ಲಿ. ನೀರು ಸ್ವಲ್ಪ ಇಟ್ಕೊಂಡಿದ್ದೀನಿ ನಾನು, ಒಂದು ಅರ್ಧ ಲೋಟ ನೀರು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ನೋಡಿ, ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ ಇವಾಗ. ಎಣ್ಣೆ ಇಟ್ಕೊಂಡಿದ್ದೀನಿ ನಾನು ಇವಾಗ. ನೋಡಿ, ಎಣ್ಣೆ ಕಾಯ್ದಿದೆ ಇವಾಗ. ಕಾಯ್ದಿರಲ್ಲೇ ಹಿಂಗೆ ನಾನು ಸೈಸಲ್ಲಿ ಇದು ಮಾಡ್ತಾ ಹಿಂಗೆ ಎಣ್ಣೆಲಿ ಬಿಡ್ತಾ ಇದ್ದೀನಿ. ನಿಮಗೇನ ಹಂಗೆ ಬಿಡೋಕ್ಕೆ ಬರಲ್ಲ ಈ ಥರ ಅಂದರೆ ಒಂದು ತಟ್ಟೆಗೆ ಹಾಕ್ಕೊಂಡು ನೀವು ಬಿಡ್ಬೋದು. ನೋಡಿ, ಈ ರೀತಿ ಬರುತ್ತೆ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ ನಾನು ಇವಾಗ. ಎಣ್ಣೆ ಎಷ್ಟು ಬೇಗ ಆಗ್ಬಿಡುತ್ತೆ ಫ್ರೆಂಡ್ ಇದು. ಬೇಗ ಫಾಸ್ಟಾಗಿ ಮಕ್ಕಳು ಕೇಳಿದ ತಕ್ಷಣ ಮಾಡ್ಕೊಂಡು ಕೊಡ್ಬೋದು ಇದು. ನೀವು ಟ್ರೈ ಮಾಡಿ ಇದನ್ನು. ಇಲ್ಲಿ ನೋಡಿ, ಇದನ್ನು ಟರ್ನ್ ಮಾಡ್ಕೊಳ್ಳಿ. ಕಲರ್ ಎಷ್ಟು ಎಲ್ಲೋ ಬರುತ್ತೆ. ನಿಮಗೇನೋ ನೇಂದ್ರ ಬಾಳೆಹಣ್ಣು ಸಿಕ್ಕಿದ್ರೆ ನೇಂದ್ರ ಬಾಳೆಹಣ್ಣಲ್ಲಿ ಮಾಡಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ನೇಂದ್ರ ಬಾಳೆಹಣ್ಣು ನಮ್ಗೆ ಸಿಗೋದು ಈ ಥರ ಬಾಳೆಹಣ್ಣಲ್ಲಿ. ನೇಂದ್ರ ಬಾಳೆಕಾಯಿ, ನೇಂದ್ರ ಬಾಳೆಹಣ್ಣಲ್ಲ, ಸಾರಿ ಫ್ರೆಂಡ್. ಅದು ಅದು ನೇಂದ್ರ ಬಾಳೆಹಣ್ಣು ಸಿಕ್ಕಿದ್ರೆ ನೀವು ಮಾಡ್ಕೋಬೋದು. ನೋಡಿ ಫ್ರೆಂಡ್, ಈಗ ಒಂದು ಎರಡು ಸ್ಪೂನು ಸ್ವಲ್ಪ ಮೇ ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಸಿಡಿಯುತ್ತೆ. ಈಗ ಉಪ್ಪು ಅಷ್ಟು ಹಾಕ್ಕೊಂಡಿರೋ ನೀರು, ಅಷ್ಟು ನೀರು ಹಾಕೊಂಡು ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಅಷ್ಟು ನೀರು ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ತೆಗಿತೀನಿ ನಾನಿದು. ಇದಾಗಿದೆ ಇದು. ನೋಡಿ ನೋಡಿ ಹೆಂಗೆ ಬಂದಿದೆ. ಇನ್ನೊಂದು ಸ್ವಲ್ಪ ಉಬ್ಬೆ ಹಾಕ್ತೀನಿ ಇವಾಗ. ಇನ್ನೊಂದು ಹಾಕ್ಕೊತಾ ಇದ್ದೀನಿ. ನಿಮಗೆ ಈ ಥರ ಭಯ ಆದರೆ ನೀವು ಒಂದು ತಟ್ಟೆಗೆ ಹಾಕ್ಕೊಂಡು ನೀವು ಮಾಡ್ಬೋದು ಫ್ರೆಂಡ್. ಮತ್ತು ಸಣ್ಣ ನೀವು ಸಣ್ಣಗೆ ಹೆಚ್ಚಾಗಿದೆ, ಸಣ್ಣ ಸ್ಲೈಸಸ್ ಥರ ಮಾಡಿ, ತುಂಬ ತೆಳ್ಳಗೆ, ದಪ್ಪ ಇರಬಾರ್ದು. ಎಣ್ಣೆ ಜಾಸ್ತಿ ಏನು ಹೇಳಿಲ್ಲ ಇದಕ್ಕೆ. ಉರಿ ನೋಡ್ಕೊಂಡು ಕೊಟ್ಕೊಂಡು ಇದು ಮಾಡ್ಕೊಳ್ರಿ. ನೋಡಿ ಫ್ರೆಂಡ್, ಇದಾಗ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಬಾಳೆಕಾಯಿ ಚಿಪ್ಸ್ ಮಾಡಿದ್ದೀನಿ. ನೋಡಿ ಫ್ರೆಂಡ್, ನೀವು ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನನ್ನ ಚಾನಲ್ ನೋಡೋಕ್ಕೆ ಧನ್ಯವಾದಗಳು ಫ್ರೆಂಡ್. ಎಲ್ಲರಿಗೂ thank you.